ಬೆಳಗಾವಿಯಲ್ಲಿ ಬೆಳಕಿಗೆ ಬಂತು ಹೈಟೆಕ್ ವಾಮಾಚಾರ. ಸಾಧಾರಣವಾಗಿ ಲಿಂಬೆಹಣ್ಣು, ಕುಂಕುಮ, ಅರಿಶಿಣವಿಟ್ಟು ವಾಮಾಚಾರ ಮಾಡೋದು ಕಾಮನ್. ಆದರೆ ವಾಮಾಚಾರ ಮಾಡ್ಲೆಂದೇ ಮೊಬೈಲ್ ಇಟ್ಟ ಭೂಪರು. ಬೆಳಗಾವಿ ತಾಲೂಕಿನ ಯಳ್ಳೂರು ಗ್ರಾಮದ ಹೊರವಲಯದಲ್ಲಿ ಘಟನೆ. ಯಳ್ಳೂರು ಗ್ರಾಮದ ಕೃಷಿ ಭೂಮಿಯಲ್ಲಿ ವಾಮಾಚಾರ. ಪಾಟೀಲ್ ಎಂಬುವರ ಗದ್ದೆಯಲ್ಲಿ ಮೊಬೈಲ್ ವಾಮಾಚಾರ ಬೆಳಕಿಗೆ. ಕಳೆದ ವಾರ ಮೋಸಂಬಿ ಇಟ್ಟು ವಾಮಾಚಾರ ಮಾಡಿದ್ದ ದುಷ್ಕರ್ಮಿಗಳು ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಟ್ಟು ಹೋಗಿದ್ದಾರೆ ಕಿಡಿಗೇಡಿಗಳು. ಹೊಸ ಓಪೋ ಕಂಪನಿಯ ಮೊಬೈಲ್ ಇಟ್ಟು ವಾಮಾಚಾರ. ಮೊಬೈಲ್ ಜೊತೆಗೆ ಲಿಂಬೆಹಣ್ಣು, ತೆಂಗಿನಕಾಯಿ, ಎಲೆ ಅಡಿಕೆ ಕ್ಯಾರ್ ಹಾಕಿ ಇಟ್ಟ ಕಿಡಿಗೇಡಿಗಳು. ಒಂದು ಗಂಟು ಗಿಡಕ್ಕೆ ಕಟ್ಟಿ ಹೋಗಿರುವ ಗಿಡಿ ಕಿಡಿಗೇಡಿಗಳು ರೈತರ ಗದ್ದೆಯಲ್ಲಿ ವಾಮಾಚಾರ ಮಾಡಿದ್ರಿಂದ ರೈತರಲ್ಲಿ ಆತಂಕ. ಮೊಬೈಲ್ ಅನ್ನೇ ವಾಮಾಚಾರಕ್ಕೆ ಬಳಸಿದ್ದು ಎಲ್ಲರಲ್ಲೂ ಅಚ್ಚರಿ. ಅಂಧ ಶ್ರದ್ಧೆಗೆ ಮೂಕ ವಿಸ್ಮಿತರಾದ ರೈತರು. ವಾಮಾಚಾರ ಮಾಡಿದ್ದನ್ನ ಬಿಚ್ಚಿಟ್ಟ ರೈತ ಮುಖಂಡ ರಾಜು ಮರವೆ.
ನಾವು ಈಗ ಬೆಳಗ್ಗೆ ಭತ್ತ ಕೇಳಾಕಂತ ಬಂದಿದ್ದು. ಅವಾಗ ಅಲ್ಲಿ ನೋಡ್ಮೇಲೆ ಅದೇನಾತು, ಒಂದ್ ಗಿಡದ ತೆಳಗ ಒಂದು ಉತ್ತಾರೆ ಒಗ್ದಿದ್ರು. ಉತ್ತಾರೆ ಅಂದ್ರೆ ಏನ, ಒಂದ್ ತೆಂಗಿನಕಾಯ, ಲಿಂಬೆ ಹಣ್ಣು ಮೂರಿದ್ದು, ಎಲಿ ಇದ್ದು, ಮತ್ತ ಅನ್ನ ಮತ್ತ ಮೊಸರಿತ್ತು. ಅದ್ರ ಜೊತೆಗನೆ ಮುಖ್ಯವಾದ ಅಂದ್ರ ಮೊಬೈಲ್ ಇತ್ತ. ಅದ್ ನೋಡ್ಕೇಸ್ ನಾವ ಅವ್ರ ರೈತ ಏನ್ ಮಾಡಿದ, ಅವ್ರ ರೈತ ಏನ್ ರೈತಾಕಿ ಮಾಡ್ತಾನಲ್ಲ, ಅವ ಓಡೇ ಹೋದ ಮನಿಗೆ. ಅನ್ಕೇಸ್ ಅಂದ್ಮೇಲೆ ನನ್ಗೆ ಹೇಳ್ದ, ನನ್ ಬಂದ್ಮೇಲೆ ನೋಡ್ನಿ, ಅದೆಲ್ಲ ನೋಡ್ಕೇಸ್ ನಂಗೆ ಅಜಬ ಅಂತು. ಈ ಮಾನ ಮಾಟ ಮಂತ್ರ ಮಾಡವ್ರ ಎಷ್ಟ್ ಮಟ್ಟಿಗೆ ದೊಡ್ಡ ಹೋಗಿದಾರು, ಮತ್ತ ಅದ್ರ ಬಳೆ ಬಳೆ ಆಗಾವ್ರ ಎಷ್ಟ್ ನಾಲಾಯ್ಕಿರ್ಬೇಕು. ಮತ್ ನೀವು ಮಾಡ್ರಿ, ಎಲ್ಲಿ ಬ- ಬಂಜರ್ ಜಮೀನ್ ಇರ್ತದ ಅಲ್ಲಿ ಮಾಡ್ರಿ, ಖರೆ ನಮ್ಮ ಭೂಮಿ ಒಳಗೆ ಯಾಕೆ ಮಾಡ್ತೀರಿ ನೀವು? ಅದ್ರ ಸಲುವಾಗಿ ನಾವು ಒಂದೇ ಹೇಳೋದಂದ್ರ, ಈಗ ಅಂತ ಮಾನ ಮಟ್ಟ ಮಾ- ಮ- ಮಾಟ ಮಂತ್ರ ಮಾಡ್ರ ಇಂಥದ್ ಎಲ್ಲರ ಸಿಕ್ಕೊಂಡ್ಕ್ರ ನಾವೇನ್ ಬಿಡಂಗಿಲ್ಲ. ಈಗ ಮೊಬೈಲ್ನ ನಾವ್ ನಾವೇನ್ ಮಾಡಿದೆವು, ಮೊಬೈಲ್ದ ಎಲ್ಲಾ ಸಿಮ್ ಕಾರ್ಡ್ ತೆಗದ್ದೇವು, ತೆಗದ್ ಅಲ್ಲಿ ಎಲ್ಲಾ ಮಾಹಿತಿ ತೆಗದ್ದೇವು. ಅದ್ ಮಾಹಿತಿ ತೆಗದ್ಮೇಲೆ ನಾವೇನ್ ಮಾಡೋರದೇವಿ, ಈಗ ಅದ್ರ ಮೇಲೆ ಏನ್ ಕಾರ್ವಾಯಿ ಮಾಡೋದ ನಾವು ಮುಡಿ ಮುಂದೆ ಮಾಡೋರದೇವು.
ಹಿಂದಿನ ಸತಿ ಏನ್ ಸಿಕ್ಕಿತ್ತು ಸರ್ ಹಿಂದಿನ ಸತಿ?
ಈಗ ನೋಡ್ರಿ, ಆ ಗಿಡದ ತೆಳಗ ಈಗ ಐದನೇ ಸಲ ರೀ ಇದು. ಏನ್ರಿ ರೈತರು ನೋಡ್ರಿ ಗಾಬರಿ ಆಗ್ ಹೋಗ್ತಾನ್ರಿ. ರೈತರು ಬರಾವ ಕೆಲಸ ಮಾಡೋದಂದ್ ಇಂಥ ನೋಡ್ರ ಈಗ ಐದನೇ ಸರ್ತ. ಹಿಂದಿನ ಸಲ ಏನಾಗಿತ್ತು, ಒಂದ್ ಆ ಉದ್ದಿನ ಬ್ಯಾಳಿ ಒಗ್ದಿದ್ರು ಮೂರ್ ಜೊತೆ ಜೊತೆ ಜಗೆಗೆ, ಮತ್ತ ಒಂದ್ ಮೋಸಂಬಿ ಇಟ್ಟಿದ್ರು, ಮತ್ತ ಗುಲಾಲ ಕುಕ್ಮ ಅರಸನ ಎಲ್ಲಾ ಇಟ್ಟಿದ್ರು. ಆ ತರ ಮೋಸಂಬಿ ನಾನೇ ತಿಂತಿದ್ದೇನ್ರಿ. ಹಾ, ಅದ್ ಏನ್ ಆಗಂಗಿಲ್ಲ ಅಂದ್ರೆ ರೈತರಿಗೆ ಏನ್ ಆಗ್ತೈತ್ರಿ, ಒಂದ್ ಒಂದ್ ಶಕ್ತಿ ಕೊಡೋದು ಇರ್ತೈತ್ರಿ. ಅದ ಗಾ- ಇದ್ ಮಾಡ್ಬೇಡ್ರಿ ಅಂತ, ಅದು ಇದ್ ಮಾಡ್ರ ಖರೆ ಹಿಂಗ್ ಮಾಡ್ಬೇಡ್ರಿ ಅನ್ಕೇಸ್ ನಮ್ ಕಡೆ ನಾನ್ ಜನರಿಗೆ ಒಂದ ವಿನಂತಿ ಐತಿ. ಯಾಕಂದ್ರೆ ನಾವು ಕೃಷಿ ಭೂಮಿ ನಾವ್ ಮಾಡ್ತೇವೆ, ಆ ಕೃಷಿ ಭೂಮಿನಲ್ಲಿ ಅಂತ ಮಾಡ್ಬೇಡ್ರಿ ಅಂತ ನಮ್ಗೆ ಜನರಿಗೆ ಒಂದ ವಿನಂತಿ ಮಾಡ್ತಾ ಇದೀವಿ.